ಹಾಯ್, ನಮಸ್ಕಾರ. ನಾನೀಗ ನಿಮಗೆ ಗಂಗಾವತಿ ನಗರದ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ನಾನು 2000 2001ರಲ್ಲಿ ಈ ಗಂಗಾವತಿ ನಗರಕ್ಕೆ ಬಂದಿದ್ದೆ. ಇಲ್ಲಿ ನಮ್ಮಣ್ಣ ಯುನೈಟೆಡ್ ಇಂಡಿಯಾ ಇನ್ಸೂರೆನ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ. ನಾನು ನನ್ನ ಅಣ್ಣನ ಹತ್ತಿರ ಸುಮಾರು 2 ವರ್ಷ ಇದ್ದೆ. ನಂತರ 2004ರಲ್ಲಿ ನನಗೆ ರಾಯಚೂರಿನಲ್ಲಿ ಜಾಬ್ ಸಿಕ್ತು. ಅಲ್ಲಿಂದ ಸುಮಾರು 20 ವರ್ಷ ನಾನು ಗಂಗಾವತಿಗೆ ಬಂದಿದ್ದಿಲ್ಲ. ನನಗೆ ಇಲ್ಲಿ ತಿರುಗಾಡಿದ ನೆನಪುಗಳು ನನಗೆ ಕಾಡ್ತಾ ಇತ್ತು. ಸೊ ಮತ್ತೊಂದು ಸರ್ತಿ ಈ ಗಂಗಾವತಿಗೆ ಬಂದಿದ್ದೇನೆ. ಇದು ಬಸ್ ಸ್ಟ್ಯಾಂಡ್ ಸರ್ಕಲ್. ಈ ಬಸ್ ಸ್ಟ್ಯಾಂಡ್ ಸರ್ಕಲ್ನಿಂದ ದಕ್ಷಿಣ ಮುಖವಾಗಿ ಹೋದರೆ ಆನೆಗುಂದಿ ಮಾರ್ಗ ಬರುತ್ತದೆ. ಈ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಸರ್ಕಾರಿ ಗಾರ್ಡನ್ ಇದೆ. ಆ ಗಾರ್ಡನ್ ಪಕ್ಕದಲ್ಲಿ ಈಗ ಒಂದು ಬಸವೇಶ್ವರರವರ ಪುತ್ಥಳಿಯನ್ನು ಮಾಡಿದ್ದಾರೆ. ನಾನು ಬಂದಾಗ ಈ ಪುತ್ಥಳಿ ಇರಲಿಲ್ಲ. ಇದರಿಂದಾಗಿ ಇದನ್ನು ಬಸವೇಶ್ವರ ಸರ್ಕಲ್ ಎಂದು ಕರೆಯುತ್ತಾರೆ. ಈ ಗಂಗಾವತಿಯಲ್ಲಿ ನಾನಿದ್ದಾಗ ನನ್ನ ಗೆಳೆಯ ಕೀರ್ಲಿಂಗ ಕೂಡ ಇದ್ದ. ಆ ಕೀರ್ಲಿಂಗನ ಜೊತೆ ನಾನು ತಿರುಗಾಡಿದ ಸ್ಥಳಗಳು ಕೂಡ ನೆನಪಿಗೆ ಬರುತ್ತವೆ. ಇದು ನ್ಯಾಯಾಲಯಕ್ಕೆ ಹೋಗುವ ದಾರಿ. ಇದು ಬಸ್ ಸ್ಟ್ಯಾಂಡ್ ಸರ್ಕಲ್ನಿಂದ ಬಲಕ್ಕೆ ನೋಡಿದರೆ ಹೋಟೆಲ್ ಸರ್ವೇಶ್ವರ ರಸ್ತೆ ಕಾಣುತ್ತದೆ. ಈ ರಸ್ತೆ ಮಾರ್ಗವಾಗಿ ಮುಂದಕ್ಕೆ ಹೋದರೆ ಅಲ್ಲಿ ಬರೋದೇ ಅಮರ್ ಲಾಡ್ಜ್ ಸರ್ಕಲ್. ಈ ಅಮರ್ ಲಾಡ್ಜ್ ಪಕ್ಕದಲ್ಲಿರುವ ಓಣಿಯಲ್ಲಿಯೇ ನಮ್ಮಣ್ಣ ಬಾಡಿಗೆ ಇದ್ದ. ಇದೇ ಓಣಿಯಲ್ಲೇ ನಾವು ಬಾಡಿಗೆ ಇದ್ದದ್ದು. ಈ ಮನೆಗಳೆಲ್ಲ ಬಾಡಿಗೆ ಮನೆಗಳು. ನಮ್ಮ ಬಾಡಿಗೆ ಮನೆಗಳ ವಠಾರ ಇದೆ. ಇಲ್ಲಿ ಒಂದು ಕುಟುಂಬ ಇತ್ತು. ಅಲ್ಲಿ ಪರದೆ ಕಾಣ್ತದಲ್ಲ, ಆ ಮನೆಯಲ್ಲಿ ಒಂದು ಕುಟುಂಬ ಇತ್ತು. ಅವರು ಶಿವಲೀಲಾ ಅಂತೇಳಿ. ಅವರು ನನಗೆ ತುಂಬ ಕ್ಲೋಸ್ ಆಗಿದ್ದರು. ಇದೇ ಪ್ಲೇಸ್ನಲ್ಲಿ 2 ರೂಮ್ ಇರುವ ಹಳೆ ಮನೆ ಇತ್ತು. ಅದೇ ನಮ್ಮ ಬಾಡಿಗೆ ಮನೆ. ಈ ಖಾಲಿ ಜಾಗದಲ್ಲಿ ನಾನು ಟೈಮ್ ಪಾಸ್ ಮಾಡ್ತಿದ್ದೆ. ನಾವು ಬಾಡಿಗೆ ಇರುವ ಹಳೆ ಮನೆಯನ್ನು ಯಾರೋ ಜ್ಯುವೆಲರಿ ವ್ಯಾಪಾರಿಯು ಪರ್ಚೇಸ್ ಮಾಡಿ ದೊಡ್ಡ ಮನೆಯನ್ನು ಕಟ್ಟಿಸಿದ್ದಾನೆ. ನಾವಿರುವ ಈ ಬಾಡಿಗೆ ಮನೆಯ ಪಕ್ಕದಲ್ಲಿ ಬೋರ್ವೆಲ್ ಇತ್ತು. ಅದೇ ನೀರನ್ನೇ ನಾವು ದಿನಂಪ್ರತಿ ಬಳಸ್ತಾ ಇದ್ವಿ. ಇದೇ ಬೋರ್ವೆಲ್ಗೆ ಒಬ್ಬ ಮಾರ್ವಾಡಿ ಹುಡುಗಿ ಬರ್ತಾ ಇದ್ಲು. ಅವಳು ನನಗೆ ಉತ್ತಮವಾದ ಗೆಳತಿಯಾಗಿದ್ಲು. ಆದರೆ ಅವಳು ಪರಿಚಯವಾದ ಒಂದೇ ವರ್ಷದಲ್ಲಿ ತೀರಿಕೊಂಡ್ಳು. ಆ ನೆನಪುಗಳ ಸವಿ ನೆನಪುಗಳಿಗೋಸ್ಕರ ನಾನು ಮತ್ತೆ ಈ ಗಂಗಾವತಿಗೆ ಬಂದಿದ್ದೇನೆ. ಇದು ನನ್ನ ಗೆಳೆಯ ರಾಘು ಮನೆ. ಇವನು ಕಂಪ್ಯೂಟರ್ನಲ್ಲಿ ನನಗೆ ಸಲಹೆ ಕೊಡ್ತಾ ಇದ್ದ. ಈಗ ಅವನು ಗಂಗಾವತಿಯ ನಗರಸಭೆಯಲ್ಲಿ ಕೆಲಸ ಮಾಡ್ತಾನಂತೆ. ಅವನನ್ನು ಭೇಟಿಯಾಗಲು ಪ್ರಯತ್ನ ಪಟ್ಟೆ, ಆದರೆ ಅವನು ಸಿಗಲಿಲ್ಲ. ನಾವು ಬಾಡಿಗೆ ಇರುವ ಮನೆಯ ಪಕ್ಕದಲ್ಲಿ ಒಂದು ಕಟಿಂಗ್ ಸೆಂಟರ್ ಇತ್ತು. ಇದೇ ಸೆಂಟರ್ನಲ್ಲಿ ನಾನು ಕಟಿಂಗ್ ಮಾಡ್ಕೊಳ್ತಾ ಇದ್ದೆ. ಇಲ್ಲೇ ಇಬ್ಬರು ಫ್ರೆಂಡ್ಸ್ ಇದ್ದರು ನನಗೆ. ಅವರನ್ನು ಮಾತಾಡಿಸಿ ಅವರ ಕುಶಲೋಪಚಾರಿಯನ್ನು ವಿಚಾರಿಸಿದೆ. ಇದು ಅಮರ್ ಲಾಡ್ಜ್ ಸರ್ಕಲ್ಗೆ ಹೋಗುವ ರಸ್ತೆ. ಇಲ್ಲಿಂದ ಮತ್ತೆ ಗಾಂಧಿ ಸರ್ಕಲ್ಗೆ ಹೋಗುವ ರಸ್ತೆ ಇದು. ಇದು ಗಾಂಧಿ ಸರ್ಕಲ್. ಈ ಗಾಂಧಿ ಸರ್ಕಲ್ನಿಂದ ನೇರವಾಗಿ ಕಾಣೋದೇ ಇಸ್ಲಾಂಪುರ್ ಸರ್ಕಲ್ಗೆ ಹೋಗುವ ರೋಡು. ಆ ಇಸ್ಲಾಂಪುರ್ ಸರ್ಕಲ್ನಲ್ಲಿ ನಮ್ಮಣ್ಣ ಜಾಬ್ ಮಾಡ್ತಾ ಇದ್ದ. ಇದು ಗಾಂಧಿ ಸರ್ಕಲ್ ಪಕ್ಕದಲ್ಲಿರುವ ಮಾರುಕಟ್ಟೆಯ ಚಿತ್ರ. ಇಲ್ಲಿ ಚಿಕನ್, ಮಟನ್, ತರಕಾರಿ ಎಲ್ಲ ಸಿಗ್ತದೆ.
ಇದೇ ಸರ್ಕಲ್ನಿಂದ ಬಲಗಡೆ ಬಂದರೆ ನಾವು ಒಂದು ಟೆಂಪಲ್ ಕಾಣುತ್ತದೆ. ಅದೇ ನಮ್ಮ ಚನ್ನಮಲ್ಲಿಕಾರ್ಜುನ ದೇವಸ್ಥಾನ ಹಾಗೂ ದುರ್ಗಾದೇವಿ ದೇವಸ್ಥಾನ. ಇಲ್ಲಿ ನೋಡಿ, ಇದೇ ದುರ್ಗಾದೇವಿ ಟೆಂಪಲ್. ನಾನು ಇಲ್ಲಿಗೆ ಪ್ರತಿ ಸೋಮವಾರ ಬಂದು ದರ್ಶನ ಮಾಡ್ಕೋತಿದ್ದೆ. ಶನಿವಾರ ಕೂಡ ಬರ್ತಾಯಿದ್ದೆ. ನನಗೆ ಫ್ರೀ ಇದ್ದಾಗೆಲ್ಲ ಬಂದು ಇಲ್ಲಿಗೆ ಬಂದು ಧ್ಯಾನ ಮಾಡಿ ಕುಳಿತು ಹೋಗ್ತಿದ್ದೆ. ಅದೆಲ್ಲ ನನಗೆ ಮತ್ತೆ ಮತ್ತೆ ನೆನಪಾಗ್ತಿತ್ತು. ಸೊ ಮತ್ತೊಮ್ಮೆ ನಾನು 20 ವರ್ಷಗಳ ನಂತರ ಬಂದೆ. ಆದರೆ ಈ ದುರ್ಗಾದೇವಿ ಟೆಂಪಲ್ಲು ಮೊದಲು ಹೇಗಿತ್ತು, ಈಗಲೂ ಹಾಗೇ ಇದೆ. ಈ ಸಿಂಹ ಪುತ್ಥಳಿ ಮಾಡಿದಾರಲ್ಲ, ಇದೊಂದೇ ಚೇಂಜ್ ಆಗಿದೆ. ಕೆಳಗಡೆ ಬಂಡೆ ಹಾಕಿದ್ದಾರೆ, ಅಷ್ಟೇ ವ್ಯತ್ಯಾಸ. ಆದರೆ ಇದರ ಪಕ್ಕದಲ್ಲಿ ಮಲ್ಲಿಕಾರ್ಜುನ ಟೆಂಪಲ್ ಇದೆ, ಚನ್ನಮಲ್ಲಿಕಾರ್ಜುನ ಟೆಂಪಲ್. ಆ ಚನ್ನಮಲ್ಲಿಕಾರ್ಜುನ ಟೆಂಪಲು ಮೊದಲು ಸುಮಾರು 10-20 ಕಂಬಗಳಿಂದ ಹಂಪಿಯಲ್ಲಿ ಇರುವ ದೇವಸ್ಥಾನಗಳ ಮಾದರಿಯಲ್ಲಿ ಇತ್ತು. ಈಗ ಅದನ್ನು ಕೆಡವಿ ಈ ಚನ್ನಮಲ್ಲಿಕಾರ್ಜುನ ಟೆಂಪಲನ್ನು ಕಟ್ಟಿದ್ದಾರೆ, ನವೀನ ರೀತಿಯಲ್ಲಿ ಕಟ್ಟಿದ್ದಾರೆ. ನಾನು ನೋಡಿದ ಟೆಂಪಲ್ ಬೇರೆ, ಈಗ ಇರುವ ಟೆಂಪಲ್ ಬೇರೆ. ಅಲ್ಲಿಯ ಪೂಜಾರನ್ನು ಕೇಳಿದೆ ನಾನು. ಅವರು ಹೇಳಿದರು, ಈ ಟೆಂಪಲ್ ಕಟ್ಟಿ 20 ವರ್ಷ ಆಯ್ತಪ್ಪ, ನೀನು ಇವತ್ತು ಬಂದೀಯಾ ಅಂಥೇಳಿ ನನಗೆ ಹೇಳಿದರು. ಸ್ವಾಮಿ, ನಾನು 20 ವರ್ಷ ಕೆಳಗೆ ಈ ಗಂಗಾವತಿ ನೋಡಿದ್ದೆ, ಅದಾದ ನಂತರ ಈಗ ಬಂದಿದ್ದೇನೆ. ಯಾಕಂದರೆ ನನಗೆ ಈ ಗಂಗಾವತಿ ಪ್ಲೇಸ್ಗಳು ನನಗೆ ತುಂಬ ಕಾಡ್ತಾ ಇತ್ತು, ಮತ್ತೊಮ್ಮೆ ನೋಡಬೇಕಂತೇಳಿ. ಆದ್ದರಿಂದ ನಾನು ಮತ್ತೊಮ್ಮೆ ಬಂದು ನೋಡಿದರೆ ಇಲ್ಲಿ ಚೇಂಜ್ ಆಗಿದೆ ಅಂಥೇಳಿ ಶ್ರೀ ಚನ್ನಮಲ್ಲಿಕಾರ್ಜುನವರನ್ನು ಧ್ಯಾನಿಸುತ್ತಾ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡೆ. ಓಂ ಶ್ರೀ ಚನ್ನಮಲ್ಲಿಕಾರ್ಜುನಾಯ ನಮಃ ಅಂತ ನೆನೆಯುತ್ತಾ ನಾನು ದರ್ಶನ ಮಾಡಿಕೊಂಡು ಹೊರಗೆ ಬಂದೆ. ಹೊರಗಡೆ ಬಂದಾಗ ಅದರ ಪಕ್ಕದಲ್ಲಿ ಒಂದು ಪ್ರವಚನ ಮಂಟಪ ಕೂಡ ಕಟ್ಟಿದರು. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಪಕ್ಕದಲ್ಲಿರುವ ಶಿವ ದೇವಸ್ಥಾನಕ್ಕೆ ಭೇಟಿ ಕೊಟ್ಟೆ. ಈ ದೇವಸ್ಥಾನದಲ್ಲಿ ದಾಸೋಹ ಇತ್ತು. ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ನೆನಪಿಗೋಸ್ಕರ ಕೆಲವು ಫೋಟೋಗಳನ್ನು ಹಿಡಿದೆ. ಇಲ್ಲಿ ನೋಡಿ, ಚನ್ನಮಲ್ಲಿಕಾರ್ಜುನ ದೇವಸ್ಥಾನ. ನಾನು ಮೊದಲು ಗಂಗಾವತಿಯಲ್ಲಿ ತಿರುಗಾಡಿದ ಸ್ಥಳಗಳನ್ನೆಲ್ಲ ತಿರುಗಾಡಿದೆ ಹಾಗೂ ಚಿತ್ರಗಳನ್ನು ನೋಡಿದ ಚಿತ್ರಮಂದಿರಗಳನ್ನು ನೋಡಿದೆ. ನೆನಪಿಗೋಸ್ಕರ ಇಲ್ಲೇ ಪಕ್ಕದಲ್ಲಿರುವ ಮೊಹಿನುದ್ದೀನ್ ಥಿಯೇಟರ್ನಲ್ಲಿ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಚಿತ್ರವನ್ನು ನೋಡಿದೆ. ಇದೇ ಚಿತ್ರಮಂದಿರದಲ್ಲಿ ಸುಮಾರು 20 ವರ್ಷಗಳ ಕೆಳಗೆ ರಾಘವೇಂದ್ರ ರಾಜ್ಕುಮಾರ್ ಅಭಿನಯದ ಸ್ವಸ್ತಿಕ್ ಸಿನಿಮಾವನ್ನು ನೋಡಿದ್ದೆ. ಇದು ಚಂದ್ರಹಾಸ್ ಚಿತ್ರಮಂದಿರ. ಈ ಚಿತ್ರಮಂದಿರದಲ್ಲಿ ಕೂಡ ಹಲವಾರು ಚಿತ್ರಗಳನ್ನು ನೋಡಿದ್ದೇನೆ. ಇದು ಗಂಗಾವತಿಯ ಬಸ್ ಸ್ಟ್ಯಾಂಡ್ ಸರ್ಕಲ್. ಈ ಸರ್ಕಲ್ ಪಕ್ಕದಲ್ಲಿ ನಗರಸಭೆ ಇದೆ. ಆ ನಗರಸಭೆಗೆ ಸಂಬಂಧಪಟ್ಟ ಕಾಂಪ್ಲೆಕ್ಸ್ ಇದೆ. ಇದೇ ಕಾಂಪ್ಲೆಕ್ಸ್ನಲ್ಲೇ ನಾನು ಕಂಪ್ಯೂಟರ್ ಕಲಿತದ್ದು. 20 ಇಯರ್ಸ್ ಬ್ಯಾಕ್ ನೋಡಿದ ಈ ಊರನ್ನು ಮತ್ತೊಮ್ಮೆ ನೋಡಿ ಅಂದಿನ ನೆನಪುಗಳನ್ನು ನೆನೆಸಿಕೊಳ್ಳುತ್ತಾ ಸವಿ ಸವಿ ನೆನಪು ಸಾವಿರ ನೆನಪು ಎನ್ನುವ ರೀತಿಯಲ್ಲಿ ಆನಂದವಾಯಿತು, ಸಂತೋಷವಾಯಿತು, ಖುಷಿಯಾಯಿತು. ನಮಸ್ಕಾರ.